ನೀವು ನೋಡ್ತಾ ಇದ್ದೀರಾ CBT Kannada TV.
Mandya ನಗರದ ಸುಭಾಷ್ ನಗರ 4ನೇ ಕ್ರಾಸ್ನಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಯೂನಿಯನ್ ಬ್ಯಾಂಕ್ ಗ್ರಾಹಕರ ಸೇವಾ ಕೇಂದ್ರ ಮಂಡ್ಯ ಶಾಖೆ ವತಿಯಿಂದ ಸಾಲ ಮೇಳ, ವಿಮಾ ಮೇಳ, SSY ಉಳಿತಾಯ ಖಾತೆ ಮತ್ತು ಇತರೆ ಯೋಜನೆಗಳ ಸೇವಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ನಿವೃತ್ತ ಕ್ಯಾಪ್ಟನ್ ಇಂಡಿಯನ್ ಆರ್ಮಿ ಮತ್ತು ಉದ್ಯಮಿಗಳಾದ ಕೆ. ರವೀಂದ್ರ ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಅದೇ ರೀತಿ ನಮ್ಮ ಜಗದೀಶ್ ಸರ್ ಇವತ್ತಿನ ಕಾರ್ಯಕ್ರಮ ಆಯೋಜನೆ ಮಾಡಿರೋದೇ ಸಾಲ ನೀಡಲಿಕ್ಕೆ ಮತ್ತೆ ಸಾಲ ಮರುಪಾವತಿ ಆಗ್ಬೇಕು ಅಂತ ಹೇಳಿ. ರೈತ ತಗೊಂಡಂತ ಸಾಲನ ಸರಿಯಾದ ರೀತಿಯಲ್ಲಿ ಯಾವ ಉದ್ದೇಶ ಇಟ್ಕೊಂಡು ನೀವು ಸಾಲ ತಗೊಳ್ತೀರಾ, ಆ ಉದ್ದೇಶ ಇಟ್ಕೊಂಡು ಅದಕ್ಕೆ ಸದ್ಬಳಕೆ ಮಾಡ್ಕೊಂಡ್ರೆ
ವಾಪಸ್ ಕಟ್ಟಬೇಕು ಅವ್ರಿಗೆ. ಕಟ್ಟಲಿಲ್ಲ ಅಂದರೆ ಬ್ಯಾಂಕ್ಗಳು ದಿವಾಳಿ ಆಗುತ್ತದೆ. ದಿವಾಳಿ ಆದರೆ ದೇಶದ ಪರಿಸ್ಥಿತಿ ತಪ್ಪಾಗ್ತದೆ, NPA ಅಂತ ಆಗ್ತದೆ ಬ್ಯಾಂಕ್ಗಳಲ್ಲಿ. ಅದಕ್ಕೆ ತುಂಬ ಬ್ಯಾಂಕ್ಗಳು ಭಾಳ ಕೆಟ್ಟ ರೆಡ್ ಮಾರ್ಕಿಗೆ ಹೋಗ್ತಾರೆ. ಅದರಿಂದ ದಯವಿಟ್ಟು ತಾವು ತಗೊಂಡಂಥ ಸಾಲ ಯಾವ ಪರ್ಪಸ್ಸಿಗೆ ಅಂದರೆ ಯಾವ ಉಪಯೋಗಕ್ಕೆ ನೀವು ತಗೊಂಡಿರ್ತೀರ, ತಗೊಂಡೋಗ್ಬಿಟ್ಟು ಚಿನ್ನ ಬೆಳ್ಳಿ ಮಾಡಿಸೋದು, ಅವೆಲ್ಲ ದುಡ್ಡು ಬ್ಲಾಕ್ ಆಗುತ್ತೆ, ನಿಮ್ಗೆ ಬರಲ್ಲ. ತಿರ್ಗಿ ಅದನ್ನು ತೊಗೊಂಡೋಗಿ ಮಾರ್ವಾಡಿ ಸೈಟಿಗೆ ಇಡ್ತೀರಾ, ತಿರ್ಗಾ ಮಾರ್ವಾಡಿ ಸೈಟಿಗೆ ಅಲ್ಲೂ ಬಡ್ಡಿ ಕಟ್ತೀರಾ, ಬ್ಯಾಂಕಲ್ಲೂ ಬಡ್ಡಿ ಕಟ್ತೀರಾ. ಅದರಿಂದ ದಯವಿಟ್ಟು ತಗೊಂಡೋದ ಹಣನ ಕರೆಕ್ಟಾಗಿ ವಿನಿಯೋಗ ಮಾಡಿ, ಆ ವ್ಯಾಪಾರ ಮಾಡಿ, ನೀವು ಅಭಿವೃದ್ಧಿಯಾಗಿ ಎಲ್ಲರೂ ಅಭಿವೃದ್ಧಿ ಮಾಡಿ. ದಯವಿಟ್ಟು ಅದನ್ನು ತಗೊಂಡೋಗಿ ಬೇರೆಯವ್ರು ಕೊಡೋದು ಅಥವಾ ಗಂಡದಿರು ಹೊಡೆದ್ರು ಬಡಿದ್ರು ಕುಡಿದ್ರು ಅಂತೇಳಿ ಅವ್ರಿಗೆ ಕೊಡೋದು ಮಾಡೋದು ಈಗೆಲ್ಲ ಮಾಡಬೇಡಿ. ದಯವಿಟ್ಟು ನಾನು ಮಂಡ್ಯದಲ್ಲಿ ನೋಡ್ತಾ ಇದ್ದೀನಿ, ಒಂದೇ ಒಂದು ಪ್ರಾಬ್ಲಮ್ಗೆ 2 ಥರ 3 ಥರ ಬಡ್ಡಿ ಕಟ್ತೀರಾ ನೀವು. ರೈತರೇ ಆಗಲಿ ವ್ಯಾಪಾರಸ್ಥರೇ ಆಗಲಿ ಬಡ್ಡಿ ಕಟ್ಟಿ ಕಟ್ಟಿ ಹೋಗ್ತೀರಾ. ಬ್ಯಾಂಕಲ್ಲಿ ಜಾಸ್ತಿ ಬಡ್ಡಿ ಇರೋದಿಲ್ಲ, ಒಂದು ನಾಮಿನಲ್ ಬಡ್ಡಿ ಇರ್ತದೆ. ಯಾಕೆಂದರೆ ಅದನ್ನು ಡಿಪಾಸಿಟ್ ಮಾಡಿರೋದು ಯಾರು ಪಬ್ಲಿಕ್ಕು. ಈ ಪಬ್ಲಿಕ್ ದುಡ್ಡನ್ನ ವಾಪಸ್ ನೀವು ವಾಪಸ್ ಕೊಡಬೇಕು. ಕೊಡದೇ ಬ್ಯಾಂಕಿಗೆ ಇವರು ಡಿಪಾಸಿಟ್ ಮಾಡಿರ್ತಾರೆ ಹಣ ಇರೋರು, ಅವ್ರಿಗೆ ಏನು ಕೊಡ್ತಾರೆ ಬ್ಯಾಂಕ್ನವರು? ಅದರಿಂದ ದಯವಿಟ್ಟು ಈ ಹಣನ ಕರೆಕ್ಟಾಗಿ ನೀವು ಉಪಯೋಗಿಸ್ಕೊಂಡು ಅದನ್ನು ಮುಂದೆ ಬಂದು ಬ್ಯಾಂಕನ್ನು ಉಳಿಸಿ, ನೀವು ಉಳಿರಿ, ನೀವು ಬೆಳೀರಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ನಿಜವಾಗಿ ನಾವು ಯಾವಾಗಲೂ ಚಿಂತೆ ಮಾಡೋದು ಹಾಗೆ. ಈಗ ನಾವು ತುಂಬ ಜನ ಸಾಲಕ್ಕಂತ ಬರ್ತಾರೆ. ಬರುವಾಗ ನಮ್ಮ ಸಸ್ಪೆಕ್ಟ್ ಮಾಡೋದೇ ಜಾಸ್ತಿ ಇರುತ್ತೆ ನಮ್ಮ ಕೆಲಸದಲ್ಲಿ. ಯಾಕಂದರೆ ಇವ್ರು ಕಟ್ತಾರ ಇಲ್ವಾ, ನಿಜವಾಗಿ ಇವ್ರು ಫಂಡ್ ಡೈವರ್ಷನ್ ಮಾಡ್ತಾರಾ? ತುಂಬ ಜನ ಬೇಜಾರಾಗ್ತಾರೆ, ಯಾಕೆ ಬ್ಯಾಂಕ್ ನನಗೆ ಸಾಲ ಕೊಡ್ತಾ ಇಲ್ಲ, ಏನು ವಿಷಯ ಅಂತ. ಸೊ ನಮ್ಮ ಉದ್ದೇಶ ಏನಂತಂದರೆ, ನಾವು ಕೊಡುವ ಸಾಲ ಅದೇ ವ್ಯವಹಾರಕ್ಕೆ ನೀವು ಉದ್ದೇಶಿಸಿ ನೀವು ಕೆಲಸ ಮಾಡುವಾಗ ಮಾತ್ರ ಅದರ ಪ್ರತಿಫಲ ನಿಮಗೆ ಸಿಗುತ್ತೆ. ಅದನ್ನು ನೀವು ತಂದು ಬ್ಯಾಂಕಿಗೆ ಕಟ್ತೀರಾ, ಆಗ ಬ್ಯಾಂಕ್ ಕೂಡ ಉಳಿತದೆ. ಅದರಿಂದ ನಮ್ಮ ಬ್ಯಾಂಕಿನ ಸ್ಯಾಲ್ರಿ ಆಗಲಿ, ದೇಶದ ಆರ್ಥಿಕ ವ್ಯವಸ್ಥೆ ಆಗಲಿ ತುಂಬ ಚೆನ್ನಾಗಿರುತ್ತೆ. ಯಾವಾಗ ಬ್ಯಾಂಕ್ ಡೌನ್ ಆಯಿತು, ಸಾರ್ ಹೇಳಿದಾಗ ರೆಡ್ ಮಾರ್ಕಿಗೆ ಬಂತು ಅಂತಂದರೆ ನಮ್ಮ ದೇಶವೇ ಮುಳುಗೋಯಿತು ಅನ್ನೋ ಸ್ಥಿತಿಗೆ ನಾವು ತಲುಪ್ತೀವಿ. ಸೊ ಅದರಿಂದ ಎಲ್ಲರೂ ಕೂಡ ಅದರ ಬಗ್ಗೆ ಗಮನವಿಟ್ಟು ಯಾರಾದರೂ ಸಾಲ ತಗೊಳ್ಳುವಾಗ ಯೋಚನೆ ಮಾಡಿ. ಬ್ಯಾಂಕ್ ನನಗೆ ನೋಡಿ, ತುಂಬ ಜನ ಸಾಲಕ್ಕಾಗಿ ನಮ್ಮ ಹತ್ರ ಕಾಯ್ತಾ ಇರ್ತಾರೆ. ಅವ್ರು ತುಂಬ ಬೇಜಾರು ಮಾಡ್ಕೊತಾರೆ, ಸರ್ ನೀವು ಯಾಕೆ ಕೊಡೋದಿಲ್ಲ ಅಂತ. ನೀವು ಒಂದು ಇಂಪಾರ್ಟೆಂಟ್ ವಿಷಯ ತಿಳ್ಕೊಳ್ಳಿ, ಸಾಲ ಕೊಡಲಿಕ್ಕೆ ನಮಗೇನು ಬೇಜಾರಿಲ್ಲ, ಕೊಡಲಿಕ್ಕೆ ನಾವಿರೋದು. ನೀವು ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋ ವಿಷಯ, ಸಿಬಿಲ್ ಅನ್ನೋದು ಒಂದು ವಿಷಯ ಇದೆ ಅಂತ. ಸಿಬಿಲ್ ಅನ್ನೋದಂತಂದರೆ ಮೇಡಮ್ ಹೇಳಿದಾಗೆ ನೀವು ತಗೊಂಡಿರೋ ಸಾಲನ ಈವನ್ ಗೋಲ್ಡ್ ಲೋನ್ ಆಗಲಿ ಕೂಡ ನೀವು ಸರಿಯಾಗಿ ಕಟ್ಟಿದರೆ ಮಾತ್ರ ನಿಮ್ಮ ಸಿಬಿಲ್ ರೈಸ್ ಆಗುತ್ತೆ. ಅದರಿಂದ ನಿಮಗೆ ನಾವು ಪುನಃ ಸಾಲ ಕೊಡಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ. ತುಂಬ ಜನ ಬೇಜಾರು ಮಾಡ್ಕೊಂಡು ಬರ್ತಾರೆ, ಸರ್ ನೀವು ಕೊಡೋದಿಲ್ಲ ಯಾಕೆ ಅಂತ. ಅವ್ರಿಗೆ ಅದು ಗೊತ್ತೇ ಇಲ್ಲ. ಒಂದು ಲೋನ್ ನೀವು ಬಜಾಜಲ್ಲೇ ಎಲ್ಲಾದರೂ ಲೋನ್ ತಗೋತೀರಿ, ಅದರಲ್ಲಿ ನೀವು ಕಟ್ಟೋದಿಲ್ಲ, ನಿಮಗೆ ವಿಷಯನೇ ಗೊತ್ತಿಲ್ಲ. ಆ್ಯಕ್ಚುಲಿ ನೀವೇನು ಮಾಡ್ತೀರಾ ಅಂದ್ರೆ, ಸರ್ ನನಗೆ ಈ ತಿಂಗಳು ಕಟ್ಟಲಿಕ್ಕೆ ಆಗಿಲ್ಲ ಅಂತ ಹೇಳಿ ಬಜಾಜ್ ಅವ್ರ ಹತ್ರ ಹೋಗಿ ಅಮೌಂಟ್ ಕಟ್ತೀರಾ. ಬಟ್ ಅಲ್ಲಿ ECS ಅಂತ ಒಂದು ಮ್ಯಾಂಡೇಟ್ ಇರುತ್ತೆ. ಆ ಮ್ಯಾಂಡೇಟ್ನ ನೀವು ಸೈನ್ ಮಾಡಿ ಕೊಟ್ಟಿರ್ತೀರಿ. ಅದು ನಿಮ್ಗೆ ಗೊತ್ತಿರೋದಿಲ್ಲ, ನಾನು ಕಟ್ತಾ ಇದ್ದೀನಲ್ವ, ನನಗೆ ಬ್ಯಾಂಕ್ ಇನ್ನು ಎಲ್ಲಿ ಹೋದ್ರೂ ಲೋನ್ ಸಿಗುತ್ತೆ ಅಂತ. ಅಲ್ಲ, ಯಾವಾಗ ಆ ಮ್ಯಾಂಡೇಟ್ ಅದನ್ನು ರನ್ ಆಗ್ತಾ ಇರುತ್ತೋ ನಿಮ್ಮ ಡೇಸ್ ಕೂಡ ಅದರಲ್ಲಿ ಕೌಂಟ್ ಆಗ್ತಾ ಹೋಗುತ್ತೆ. ಆ ಕೌಂಟ್ ಆಗುವಾಗ ನಿಮಗೆ ನೆಕ್ಸ್ಟ್ ನೀವು ಸಾಲಕ್ಕೆ ಅಂತ ಬಂದಾಗ ನಿಮ್ಗೆ ಆ ಲೋನು ಸಿಗೋದಿಲ್ಲ. ಯಾಕಂದ್ರೆ ನೀವು ಅಲ್ಲಿ ಡಿಫಾಲ್ಟರ್ ಅಂತ ಆಗ್ಬಿಡ್ತೀರಿ. ಇವಾಗ ನೀವು ಪೇಮೆಂಟ್ ಮಾಡಿದ್ರು ಕೂಡ ನಿಮ್ಗೆ ಗೊತ್ತಿಲ್ಲದಾಗೆ ನೀವು ಡಿಫಾಲ್ಟರ್ ಆಗ್ತೀರಿ. ಕೆಲವರು ಏನು ಹೇಳ್ಕೊತಾರೆ, ಈಗ ನನಗೆ 30ನೇ ತಾರೀಕು ಟೈಮ್ ಇದೆ, ಈಗ ಅವರು ಬಜಾಜ್ ಅವರು 5ನೇ ತಾರೀಕು ಟೈಮ್ ಕೊಟ್ಟರೆ ಇವರು ಕಟ್ಟೋದು 30ನೇ ತಾರೀಕು, ನಾನು ಅದೇ ತಿಂಗಳಲ್ಲಿ ಕಟ್ಟಿದ್ನಲ್ಲ, ನನಗೆ ಯಾಕೆ ಸಾಲ ಕೊಡ್ತಾ ಇಲ್ಲ ಬ್ಯಾಂಕ್ ಅಂತ. ಅಲ್ಲಿ ಡೇಸ್ ಕೌಂಟ್ ಅಂತ ಆಗುತ್ತೆ. ಸೊ ನೀವು ಅಷ್ಟು ದಿವಸ ಓಟಿ ಓಟಿ ಅಂತ ಮಾಡುವಾಗ ನೆಕ್ಸ್ಟ್ ಪುನಃ ನಾವು ಸಾಲ ಕೊಡಲಿಕ್ಕೆ ಆಗೋದಿಲ್ಲ. ಯಾರಾದರೂ ಒಳ್ಳೆ ರೀಸನ್ ಇಟ್ಕೊಂಡು ಸರ್ ನಾನು ಇಂಥ ವ್ಯವಹಾರ ಮಾಡ್ತೀನಿ, ನನಗೆ ಸಾಲ ಕೊಡಿ ಅಂದರೆ ನಾವು ಯಾರೂ ಕೂಡ ರಿಜೆಕ್ಷನ್ ಮಾಡಿಲ್ಲ, ಕೊಡ್ತಾ ಇದ್ದೀವಿ. ಯಾವುದೇ ಒಂದು ಉದ್ಯಮಿ ಮಾಡಲಿ, ಯಾವುದೇ ಅಗ್ರಿಕಲ್ಚರ್ ಲೋನ್ಸ್ ಆಗಲಿ, ಎಲ್ಲವೂ ಕೂಡ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ಯೂನಿಯನ್ ಬ್ಯಾಂಕ್ ಬಗ್ಗೆ ಹೇಳಬೇಕಾದ್ರೆ, ನಮ್ಮ ಯೂನಿಯನ್ ಬ್ಯಾಂಕ್ ಈಗ 105 ವರ್ಷಗಳನ್ನ ಪೂರ್ತಿ ಮಾಡಿಕೊಂಡಿದೆ. ಮತ್ತು 31st 2024ರಲ್ಲಿ ನಮ್ಮ ವಹಿವಾಟು ಡಿಪಾಸಿಟ್ಸು 12,21,000 ವಹಿವಾಟಿದೆ. ಮತ್ತು ಅಡ್ವಾನ್ಸಸ್ಸು 9,04,884 crores ವಹಿವಾಟು ನಡೆಸಿದೆ. Fifth largest bank of the India, ಅಂದರೆ ನಮ್ಮ ದೇಶದಲ್ಲಿ ಇರುವ ಐದು ಬ್ಯಾಂಕ್ಗಳಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮೊದಲನೇ ಸ್ಥಾನದಲ್ಲಿ ಇರುತ್ತೆ. ಐದನೇ ಸ್ಥಾನದಲ್ಲಿ ನಾವಿದ್ದೀವಿ. ಅಂದರೆ ನಮ್ಮ ಇಂಡಿಯಾದ ಅತಿ ದೊಡ್ಡ ಲಾರ್ಜೆಸ್ಟ್ ಬ್ಯಾಂಕ್ ಅಂತಲೇ ನಾವು ಹೇಳ್ಕೋಬಹುದು.
ಇದರಲ್ಲಿ ನೀವು ಮುಖ್ಯವಾಗಿ ತುಂಬ ಜನಕ್ಕೆ ನಾನು ಅಬ್ಸರ್ವ್ ಮಾಡಿದ ತನಕ ಮಂಡ್ಯದಲ್ಲಿ ಇನ್ನೂ ಕೂಡ ಕೆಲವು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ ಬಗ್ಗೆ ಗಮನವೇ ಇಲ್ಲ. ಅವರು ಯಾಕೆ ಸರ್, ನೀವು ಯಾಕೆ 330 ರೂಪಾಯಿ ತೆಗಿತಾ ಇದ್ರಿ, 20 ರೂಪಾಯಿ ತೆಗಿತಾ ಇದ್ರಿ? ಅದು ನಿಮ್ಮ ಒಳ್ಳೇದಕ್ಕಾಗಿ. ನೋಡಿ, 330 ರೂಪಾಯಿ ಇಂಟು 365 ಡೇಸ್ ಹಾಕಿ ನೋಡಿ, ಎಷ್ಟು ಅಮೌಂಟ್ ನೀವು ಸ್ಪೆಂಡ್ ಮಾಡ್ತಾ ಇದ್ದೀರ ಅಂತ. ಗೌರ್ಮೆಂಟ್ ಒಂದು ಒಳ್ಳೆ ಉದ್ದೇಶಕ್ಕಾಗಿ ಮಾಡಿದೆ 330 ರೂಪಾಯಿ ಸ್ಕೀಮ್ ಅನ್ನೋದು ಮತ್ತು 20 ರೂಪಾಯಿ ಸ್ಕೀಮ್ ಅನ್ನೋದು ಕೂಡ ಮಾಡಿದ್ದು ನಿಮ್ಮ ಒಳ್ಳೇದಕ್ಕಾಗಿ. APY ಅಂತ ಒಂದು ಸ್ಕೀಮ್ ಮಾಡಿದೆ. ತುಂಬ ಜನ ತಮಾಷೆ ಮಾಡ್ತಾ ಇರ್ತಾರೆ, ಸರ್ 5,000 ಏನು ನಡೀತದೆ ಅಂತ. ಬಟ್ ಈಗ ಯಾಕಂದ್ರೆ ತುಂಬ ಜನ ಈಗ ಕೆಲವರು ಈ 330, 20 ರೂಪಾಯಿ ಕೆಲವರು ಮಾಡದಿದ್ದವರು ಹಾಸ್ಪಿಟ್ಲ್ ಬಂದು ಹುಡುಕ್ತಾ ಇರ್ತಾರೆ, ಸರ್ ನಮ್ಮವ್ರು ಏನಾದರೂ ಮಾಡಿದ್ದಾರೆ ನೋಡಿ ಸರ್, ಇನ್ಸೂರೆನ್ಸ್ ಏನಾದರೂ ಮಾಡಿದ್ದಾರೆ ಅಂತ. ಆ ಸ್ಥಿತಿ ಯಾರಿಗೂ ಬರಬಾರ್ದು. ಅದು ಅಮೌಂಟ್ ನಿಮಗೆ ಇವತ್ತಿಗೆ ಸಣ್ಣದಂತ ಅನಿಸ್ಬೋದು, ಬಟ್ ನಾಳೆ ಏನಾದರೂ ಆಗುವಾಗ ನಿಮ್ಮ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡುತ್ತೆ. ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಯಾರ್ಯಾರು ಇದನ್ನು ಮಾಡಿಲ್ವೋ, ಈಗ ನಾವು ಅದಕ್ಕಾಗಿ ನಿಮ್ಮ ಬ್ರಾಂಚಿಗೆ ಬಂದು ಮಾಡಬೇಕಂತ ನಿಮ್ಗೆ ಕಷ್ಟ ಆಗ್ತಾ ಇದೆ, ತುಂಬ ಸಹ ಕ್ಯೂ ಲೈನ್ ಇರ್ತದೆ ಅಂತ ಹೇಳಿ ನಾವು ಈ ರೀತಿ BCಗಳನ್ನ ಮಾಡಿ ಮಾಡ್ತಾ ಇದ್ದೀವಿ. ಇದೆಲ್ಲ ನಿಮ್ಮ ಒಳ್ಳೇದಕ್ಕಾಗಿ ನಾವು ಮಾಡ್ತಾ ಇರೋದು. ಇದಕ್ಕೆ ನಿಮ್ಗೆ ಸ್ವಲ್ಪ ಖರ್ಚು ತಗೊಳ್ತದೆ, ಆದರೂ ಕೂಡ ನಾವು ಅದನ್ನು ನಾವೇ ಬೇರ್ ಮಾಡಿ ಅವ್ರಿಗೆ ಸಂಬಳ ಥರ ಕೊಟ್ಟು ಕಮಿಷನ್ ಕೊಟ್ಟು ನಾವು ಮಾಡ್ತಾ ಇರೋದು ನಿಮ್ಮ ಸರ್ವಿಸ್ ಕೊಡಲಿಕ್ಕೆ. ನಿಮ್ಗೆ ಆದಷ್ಟು ನೀವು ಬ್ರಾಂಚಿಗೆ ಬಂದು ಕೆಲಸ ಮಾಡೋದನ್ನು ಕಡಿಮೆ ಮಾಡಿ, ಇಂಥ ಕಡೆ ನೀವು ಕೆಲಸ ಮಾಡಿಸ್ಕೊಂಡು ಹೋದ್ರೆ ನಿಮ್ಮ ಟೈಮು ಸೇವ್ ಆಗುತ್ತೆ ನಮ್ಮಲ್ಲಿ.